GUDIBANDE ತಾಲೂಕಿನ ದಿನ್ನಹಳ್ಳಿಯ ಉದ್ಭವ ಮೂರ್ತಿ ಪಾತಾಳೇಶ್ವರ, ಸೋಮೇಶ್ವರದ ವಿಭೂತಿನಾಥ ಭೃಂಗೇಶ್ವರ, ಚೆಂಡೂರಿನ ಕಾಶಿಲಿಂಗವಾದ ಚಂದ್ರಮೌಳೀಶ್ವರ, ಬೀಚಗಾನಹಳ್ಳಿ ಚಂದ್ರಮೌಳೀಶ್ವರ, ಜಂಗಾಲಹಳ್ಳಿ ಚಂದ್ರಮೌಳೀಶ್ವರ ಸೇರಿದಂತೆ ತಾಲೂಕಿನಾದ್ಯಂತ ರುದ್ರದೇವ ಮಹಾಶಿವನಿಗೆ ಮಹಾರುದ್ರಾಭಿಷೇಕ, ಪಂಚಾಮೃತ ಅಭಿಷೇಕ ಸೇರಿದಂತೆ ವಿಶೇಷ ಪೂಜೆಗಳು ಏರ್ಪಡಿಸಲಾಗಿತ್ತು. ಮಹಾಶಿವರಾತ್ರಿ ಪ್ರಯುಕ್ತ ಹಲವು ದೇವಾಲಯಗಳಲ್ಲಿ ಶಿವನ ಆರಾಧನೆ, ಭಜನೆ, ಕೀರ್ತನೆಗಳು ಪಠಣೆ ಮಾಡಿದರೆ ಇನ್ನು ಕೆಲವರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು, ಕ್ರೀಡೆಗಳನ್ನು ಆಡುವ ಮೂಲಕ ಜಾಗರಣೆ ಆಚರಿಸಲಾಯಿತು. ಕೆಲವು ಭಕ್ತಾದಿಗಳು ಉಪವಾಸದ ಮೂಲಕ ವ್ರತಾಚರಣೆ ನೆರವೇರಿಸಿ ಈಶ್ವರನನ್ನು ಪೂಜಿಸಿದರು. ಪಟ್ಟಣದ ಚಂದ್ರಮೌಳೀಶ್ವರ ದೇವಾಲಯದಲ್ಲಿ ಸೂರ್ಯೋದಯದಿಂದಲೇ ಭಕ್ತಾದಿಗಳು ಶಿವನ ದರ್ಶನಕ್ಕೆ ಸಾಲಿಗಟ್ಟಿ ನಿಂತಿದ್ದರು. ವಿವಿಧ ಹೂವು, ಹಣ್ಣುಗಳು, ತುಳಸಿ ಮಾಲೆಗಳಿಂದ ಸಿಂಗರಿಸಿದ್ದ ಈಶ್ವರನಿಗೆ ಪೂಜೆ ಸಲ್ಲಿಸಿ ತೀರ್ಥ ಪ್ರಸಾದ ಸ್ವೀಕರಿಸಿ ಆರಾಧಿಸಿದರು. GUDIBANDE ತಾಲೂಕಿನಾದ್ಯಂತ ಶಿವರಾತ್ರಿ ಪ್ರಯುಕ್ತ ತಳಿರು ತೋರಣಗಳಿಂದ ಹೂವು, ಹಣ್ಣುಗಳು, ತುಳಸಿ ದಳಗಳೊಂದಿಗೆ ಸಿಂಗರಿಸಲಾಗಿದ್ದ ಶಿವನ ದೇವಾಲಯಗಳು ಸಾಲು ಸಾಲು ಭಕ್ತರೊಂದಿಗೆ ಹಲವು ಆರಾಧನೆಯೊಂದಿಗೆ ಶಿವನಾಮ ಸ್ಮರಣೆಯೊಂದಿಗೆ ಮಾರ್ದನಿಸಿದವು. ಪಟ್ಟಣದ ಗ್ರಾಮದೇವತೆ ಏಡುಗರ ಅಕ್ಕಮ್ಮ ದೇವರನ್ನು ರಾತ್ರಿ ಪಟ್ಟಣದಲ್ಲಿ ಮೆರವಣಿಗೆ ಮಾಡಲಾಯಿತು.
ಈ ದಿನ ನಮ್ಮ ಪುರಾತನ ಕಾಲದ ಬಂದಿರತಕ್ಕಂಥ GUDIBANDE ಗ್ರಾಮದಲ್ಲಿ ಪ್ರಸನ್ನ ಪಾರ್ವತಿ ಸಮೇತನಾಗಿರ್ತಕ್ಕಂಥ ಚಂದ್ರಮೌಳೇಶ್ವರ ಸ್ವಾಮಿ ದೇವಾಲಯದಲ್ಲಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಬೆಳಿಗ್ಗೆ ಪಂಚಾಮೃತಾಭಿಷೇಕ ಮತ್ತು ಅನ್ಯೋನ್ಯ ಸಹಾಯೇನ ಏಕಬಾರ ರುದ್ರಾಭಿಷೇಕ ಮತ್ತು ಅನೇಕ ಭಕ್ತಾದಿಗಳ ಒಂದು ಸಮೂಹದಲ್ಲಿ ಬೆಳಗಿನ ದಿವಸದಿಂದ ಇದುವರೆಗೂ ಕೂಡ ಅನೇಕ ಭಕ್ತಾದಿಗಳು ಬಂದು ಆ ಭಗವಂತನ ಸೇವೆಗೆ ಪಾತ್ರರಾಗಿ ಈ ದಿನ ಆ ಭಗವಂತನ ಕೃಪೆಗೆ ಪಾತ್ರರಾಗಿದ್ದಾರೆ. ಪ್ರತಿ ಪ್ರತಿ ವರ್ಷವೂ ಕೂಡ ಅಧಿಕೃತವಾಗಿ ಬಂದಿರತಕ್ಕಂಥ ಭಕ್ತಾದಿಗಳಿಗೆ ಅನುಗ್ರಹವನ್ನು ಕೊಟ್ಟು ಆ ಭಗವಂತನಾಗಿರ್ತಕ್ಕಂಥ ಪ್ರಸನ್ನ ಪಾರ್ವತಿ ಸಮೇತನಾಗಿರ್ತಕ್ಕಂಥ ಚಂದ್ರಮೌಳೇಶ್ವರ ಸ್ವಾಮಿ ಎಲ್ಲರಿಗೂ ಕೂಡ ಸಮಸ್ತ ಸನ್ಮಗಳನ್ನು ಉಂಟು ಮಾಡಲಿ ಅಂತ ಹೇಳಿಬಿಟ್ಟು ಆ ದೇವರನ್ನು ಪ್ರಾರ್ಥನೆಯನ್ನು ಮಾಡ್ತಾಯಿದ್ದೇವೆ.
Mohan Kumar, CTV news, GUDIBANDE.